ಟಿವಿ ಓದಕ್ಕನ ಈಗ.
ಏನೋ ಆ ಬಂದೆ ಮಮ್ಮಿ. ಏನು ಬುಜ್ಜಿ?
ಅಮ್ಮ, ಟಿವಿ ಓದಕ್ಕನ ಈಗ.
ಜೋರಾಗಿ ಹೇಳು.
ಅಮ್ಮ, ಟಿವಿ ಓದಕ್ಕನ ಈಗ.
ಟಿವಿ ಹೊಡೆದಾಕ್ಬೇಕಾ? ವೆಯ್ಟ್ ಮಾಡು, ಬರ್ತೀನಿ ನಾನು ಅಲ್ಲಿವರೆಗೆ. ವೆಯ್ಟ್ ಮಾಡ್ತಾರು. ಓಕೆ ಫ್ರೆಂಡ್ಸ್, ನಮ್ಮನೆ ಟಿವಿ ಚೆನ್ನಾಗೇ ಇದೆ, ಏನು ಹೊಡೆದಾಕ್ತಾ ಇಲ್ಲ. ಸೊ ನಾನು ಯೂಟ್ಯೂಬಿಗೆ ಹೋಗ್ಬಿಟ್ಟು ಬ್ರೋಕನ್ ಟಿವಿ ಬ್ರೋಕನ್, ಸೊ ಹಿಂಗೆ ಸರ್ಚ್ ಮಾಡಿದ್ರೆ ಸಿಕ್ಕಾಪಟ್ಟೆ ಬ್ರೋಕನ್ಸ್ ಟಿವಿಸ್ ಬರುತ್ತೆ. ಜಸ್ಟ್ ಪ್ಲೇ ಮಾಡಿಬಿಟ್ಟು ಅದನ್ನು ಇಡಬೇಕಷ್ಟೇ ಸ್ಕ್ರೀನ್ಗೆ. ಇದೆಲ್ಲ ನನ್ನ ಮಗ ನೋಡೋ ಕಾರ್ಟೂನ್ಸು. ಸೊ ನೋಡಿ ಎಷ್ಟು ಜನ ಮಾಡಿದ್ದಾರೆ ಅಲ್ವಾ ಇದನ್ನು ಪ್ರ್ಯಾಂಕು. ಸೊ ನಾನು ಮಾಡೋಣ ಅಂತ ಅನ್ನಿಸ್ತು, ಇದನ್ನು ಪ್ಲೇ ಮಾಡೋಣ, ಮ್ಯೂಟ್ ಮಾಡೋಣ ಮೊದಲನೇದಾಗಿ ಇರೋ. ಓಕೆ, ಹಾಂ ನೋಡಿ ಕರೆಕ್ಟಾಗಿ ಸೂಟ್ ಆಗ್ತಿದೆ ಅಲ್ವಾ ಬುಜ್ಜಿ? ಟಿವಿ ಹೊಡೆದೋಯ್ತು ಮಗನೇ, ನಾನು ಇಲ್ದೇ ಇರಾಗ ಹೊಡೆದಾಕ್ಬಿಟ್ಟಿದ್ಯಲ್ಲೋ. ಅಮ್ಮಮ್ಮ ಬಂದರೆ ಇವಾಗ?
ನೀನು ಒದ್ದಾಕಿದ.
ಏ ನಾನಲ್ಲ, ಪ್ಲೀಸ್ ಅಮ್ಮಮ್ಮಂಗೆ ಹೇಳ್ಬೇಡ ಬುಜ್ಜಿ.
ನಾನು ಒದ್ದಾಕ್ತೀನಿ.
ನೀನೇ ಹೊಡೆದಾಕಿದ್ದಲ್ವಾ?
ಅಮ್ಮಮ್ಮ ಬರಗಂತ ನಿಂಗೆ ತೋರ್ಸೋಣ.
ಹಿಂಗೆ ತೋರ್ಸೋಣ. ಓಕೆ, ಮಾತಾಡಬೇಡ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಟ್ರೈಪಾಡ್ ಫಿಕ್ಸ್ ಮಾಡೋಣ.
ಎಂತ ಮಾಡ್ತೀನಿ ಇಲ್ಲಿ ಟಿವಿ ಒದ್ದಾಕಿ.
ಬಾಯ್ ಕಡೆಗೆ.
ಮಮ್ಮ ನೋಡಿ, ಟಿವಿ ಮಮ್ಮ ಒದ್ದಾಕವ್ರೆ. ಅಮ್ಮಮ್ಮ, ಅಮ್ಮಮ್ಮ, ಟಿವಿನ ಮಮ್ಮ ಒದ್ದಾಕವ್ಳೆ.
ಏಯ್, ಹಿಂಗೆ ಹೇಳ್ತೀಯಾ ನೀನು? ಹಿಂಗೆ ಹೇಳ್ಬೇಡ, ಅಮ್ಮಮ್ಮ ಕೇಳುತ್ತೆ ಟಿವಿ ಯಾಕೆ ಹೊಡೆದಾಕ್ದೆ ಅಂತ. ಅಮ್ಮಮ್ಮನೇ ಹೇಳಿದ್ಲು ಅಂತ ಹೇಳು. ಓಕೆನಾ ಫ್ರೆಂಡ್ಸ್? ಹಾಂ, ಸಖತ್ತಾಗಿದೆ ಅಲ್ವಾ? ಸೊ ಫ್ರೆಂಡ್ಸ್, ಇವಾಗ ನಾನು ಡೋರಿಂದ ಆಚೆ ಟ್ರೈಪೋಡ್ನ ಇಡ್ತಾ ಇದ್ದೀನಿ. ಡೋರ್ನ ಇದನ್ನ ಸ್ವಲ್ಪ ಕ್ಲೋಸ್ ಮಾಡ್ತೀನಿ, ಯಾಕಂದರೆ ಟ್ರೈಪೋಡ್ ಕಾಣಿಸ್ಬಾರ್ದು ಮಮ್ಮಿಗೆ ಅನ್ನೋ ಒಂದು ಇಂಟೆನ್ಷನಿಂದ. ಸೊ ಮಮ್ಮಿ ಇವಾಗ ಇನ್ನೂ ಸ್ನಾನ ಮಾಡ್ತಾಯಿದ್ದಾರೆ. ಅವ್ರ ರೂಮಲ್ಲಿ ಡ್ರೆಸ್ ಎಲ್ಲ ವೇರ್ ಮಾಡಿ ಅವ್ರು ಬರಲಿ, ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ನಾನು. ಸೊ ಫ್ರೆಂಡ್ಸ್, ಇವಾಗ ಮಮ್ಮಿ ಅವ್ರ ರೂಮ್ಗೆ ಹೋಗಿದ್ದಾರೆ ರೆಡಿ ಆಗೋದಕ್ಕೆ ಅಂತ ಅಂದ್ಬಿಟ್ಟು. ಬನ್ನಿ ಇವಾಗ ಬುಜ್ಜಿಗೆ ಹೇಳಿದ್ದೀನಿ, ಅವ್ನ ಕೈಯಲ್ಲಿರೋದನ್ನ ಕೆಳಗಡೆ ಬಿಸಾಕಬೇಕು ಅಂತ ಅಂದ್ಬಿಟ್ಟು. ಹಾಕ್ಬೇಡ, ಬೇಡ ಬೇಡ, ನಾನು ಹೇಳ್ತೀನಿ ಇರು, ಇಳಿ ಕೆಳಗಡೆ. ಬುಜ್ಜಿ.
ದಡ ಬಡ ದಡ ಬಡ ಅನ್ಕೊಂಡು ನೀನು
ಇದು ನಾನು.
ಒದ್ದು ಬಿಡ್ತೀನಿ ಮಗನ ನಿನಗೆ. ಬರೀ ಇದೇ ಆಯ್ತು. ನೀನು ಬಟ್ಲು ತಗೊಂಡು ಯಾಕೆ ಎಸಿತಿದ್ದೀಯ ನೀನು? ತಗೊಂಡೋಗಿಡು. ಏನ್ ಮಾಡ್ತಿದ್ದೀವ? ಏನದು ಟಿವಿ?
ಮಮ್ಮ.
ಏಯ್, ಏನಕ್ಕೆ ಎಸ್ದೆ ಟಿವಿಗೆ?
ಅಮ್ಮಮ್ಮ. ಅಮ್ಮಮ್ಮ. ಮಮ್ಮ.
ಏಯ್, ಟಿವಿಗೆ ಏನಕ್ಕೆ ಎಸ್ದೆ ಇದ್ನಾ?
ರಿಮೋಟ್. ನಾನು.
ಯಾರು ಯಾರು ಹೊಡೆದಾಕದ್ದು?
ಇವನೇ.
ಏನೇ ಮಾಡ್ದೆ?
ಮಮ್ಮ ಹೇಳ್ತು, ಅದಕ್ಕೆ ಒದ್ದಾಕ್ತೆ.
ಏನಂತ ಹೇಳಿದ್ಲು?
ಟಿವಿ ಒದ್ದಾಕು ಅಂತ.
ನಾನೇ ಹೋಗಿ ಹೇಳ್ದೆ.
ಟಿವಿ ಹೊಡೆದಾಕು ಅಂದ್ಲ ನಿಮ್ಮಮ್ಮ? ಹೊಸ ಟಿವಿ ತರುವ ಅಂತ.
ಅದು ಒಂದು ಮಿನಿಟ್, ಒಂದು ಮಾತಾಡ್ತೀನಿ ಮಮ್ಮ. ರಿಮೋಟ್.
ಏ, ರಿಮೋಟ್ ಗಿಮೋಟ್ ಅಂತ ಹೇಳ್ಬೇಡ ಬುಜ್ಜಿ, ಟಿವಿಗೆ ಯಾಕೆ ಹೊಡ್ದೆ ಅಂತ ಹೇಳು.
ಮಮ್ಮ ರಿಮೋಟಲ್ಲಿ ಹೊಡೆದ್ಲಾ?
ಇಲ್ಲ.
ಮತ್ತೆ ಇನ್ನೇ ನೀನ್ ಯಾಕೆ ಹೊಡೆದಾಕ್ದೆ?
ಮತ್ತೆ ನೀನ್ ತಾನೇ ಹೊಡೆದಿದ್ದು ಇದನ್ನ.
ಅಂದು ರಿಮೋಟಲ್ಲಿ.
ಏಯ್, ನೀನ್ ಏನಕ್ಕೆ ಇದ್ರಲ್ಲಿ ಹೊಡ್ದೆ ಅಂತ ಹೇಳು. ನಾನು ರಿಮೋಟ್ ಅಮ್ಕಿದ್ ಇವಾಗ ಬುಜ್ಜಿ.
ಈಗ ಒಂದು.
ಏನೇ ಯಾರೇ ಮಾಡಿದವರು?
ಇವನೇ.
ಯಾವ ಥರ ಹೊಡೆದ?
ಇದ್ರಲ್ಲೇನೆ.
ನನ್ನ ಕೆಳಗಡೆ ಬೀಳಿಸಿದ್ದು.
ಬುಜ್ಜಿ, ಅಲ್ಲಿ ಹೊಡೆದಿದ್ದಕ್ಕೆ ತಾನು ಕೆಳಗಡೆ ಬಿದ್ದಿದ್ದು.
ಇಲ್ಲ ಮೈಮ.
ನಾನು ಬೈಯಲ್ಲ ನಿನ್ಗೆ. ನನ್ ಮೇಲಕ್ಕೇನೆ ಕೇಳ್ತಾ ಇದೀಯ? ಅಮ್ಮಮ್ಮ ನೋಡಲ್ ನನಗ್ ಬೈತಾ ಇದೆ. ಆಯ್ತು, ಮುಚ್ಚು ಬಾ. ಈಗ ನೋಡ್ ಟಿವಿ ಹೆಂಗಾಗಿದೆ ಅಂತ ನೋಡಲ್ಲಿ.
ನೀನೇ ಮಾಡಿದ.
ನಾನೇನೋ ಮಾಡ್ದೆ? ಹೊಡ್ದಾಕಿದ್ ನೀನ್ ತಾನೇ.
ನೀನೇ ಮಾಡ್ಬಿಟ್ಟ ಮಗಿನ ಮೇಲೆ ಹೇಳ್ತಿದ್ದೆ. ಅವ್ನು ಸುಳ್ಳು ಹೇಳಲ್ಲ ಕಣೆ ಅವನು. ಏನ್ ಮಾಡ್ದೆ ಈಗ ತಾನೇ? ಅದೇನೋ ನೀರ್ ಫಿಲ್ಟರ್ದು ಆಯ್ತು, ವಾಷಿಂಗ್ ಮಿಷಿನ್ಗೆ 8,000 ರೂಪಾಯಿ ದುಡ್ಡು ಖರ್ಚಾಯ್ತು, ಈ ಫಿಲ್ಟರ್ದು ಹೋಗಿ ಅದು 20 ಹಾಕ್ಸಾಯ್ತು, ಈಗ ಟಿವಿ ಇನ್ನೇನೇನಿದ್ದು ಯಾಕ ತರೀರಿ. ಪುಣ್ಯಾತ್ಮ ಮಾಡಿ ಗೇಯ್ ಅವರು ಗೇದು ಗೇದು ಕಟ್ಲಿ.
ಬುಜ್ಜಿ,
ಏನ್ ಮಾಡಿದ್ರಿ ಅವನು ಮಗನು ಸೇರ್ಕೊಂಡು ಹೇಳು ಮೊದ್ಲು ನನಗೆ.
ಏನೋ ಮಾಡ್ದೆ ನೀನು?
ನಾನೇನು ಮಾಡಿಲ್ಲ.
ಮತ್ ನನ್ಗೆ ಹೇಳ್ತಾ ಇದೀಯಾ?
ನನ್ನ ಮಗ ಏನು ಮಾಡಿಲ್ಲ, ನಿನ್ನ ಮಗಿನ ಮೇಲೆ ಹೇಳ್ಬೇಡ ನೀನು.
ಇದನ್ನ ಎಸ್ತಿದ್ಯಾರು?
ನನ್ನ ಕೆಳಗಡೆ ಬೀಳಿಸಿದ್ದು.
ಅದೇ ಎಸ್ತಿದ್ಯಾರು?
ಕೆಳಕ್ ಅವನು ಎಸ್ತಂತ ಟಿವಿಗೆ ಎಸ್ತಿಲ್ವಂತ ಅವನು. ನಿನ್ನ ಮಗಿನ ಮೇಲೆ ಹೇಳಕ್ ಹೋಗ್ಬೇಡ ಬಿಡ ನೀನು.
ಅಲ್ಲಿಗೆ ಎಸ್ತಿದ್ದಕ್ಕೇನೆ ಅಲ್ಲಿ ನೋಡಿ, ಅವನು ತೂತು ಮೇಲೆ ಎಸ್ತಿರೋದ್ಕೇನೆ ಹಂಗಾಗಿರೋದು.
ಏನ ಅವನೇನೋ ಮಾಡಿಲ್ಲ, ನೀನ್ ಬಿಡು. ನಿನ್ನ ಮಗಿನ ಪಾಪ ನೀನ್ ಹೇಳು ಬಮ್ಮನೆ ಬೋಲಿ.
ಅಮ್ಮಮ್ಮ, ಒಂದ್ ಮಾತು ಕೇಳ್ತೀನಿ ಇರು.
ಒಂದ್ ಮಾತು ಎರಡು ಮಾತು ಬೇಡ ಬುಜ್ಜಿ.
ಸುಮ್ಮನೆ ಇದೆ ನೀನು. ಹೇಳುವ ಇರೋಲಿ, ಹೇಳುವ ಹೇಳುವ.
ಅಮ್ಮಮ್ಮ, ರಿಮೋಟಲ್ಲಿ.
ರಿಮೋಟ್ ಅಲ್ಲಿ ನಾನು ಹೊಡ್ದಾಕಿಲ್ಲ ಬುಜ್ಜಿ, ರಿಮೋಟ್ ಅಲ್ಲಿ ನಾನು ಹೊಡ್ದಾಕಿಲ್ಲ, ರಿಮೋಟ್ ಅಲ್ಲಿ ನಾನು ಹೊಡ್ದಾಕಿಲ್ಲ.
ಮಮ್ಮ, ರಿಮೋಟಲ್ಲಿ ಮಮ್ಮ.
ನೀನು ಮಗ ಹೇಳದ ನೀನು ಬಡ್ದ ನಿನಗೆ ಗುದ್ಬಿಡ್ತೀನಿ ನಿನಗೆ. ಮಗ ಹೇಳಕ್ ಬಿದ್ರೆ ಅವಳೇ ಮಾಡಿರೋದು.
ಬಿಡು. ರಿಮೋಟಲ್ಲಿ ನಾನು ಅಮ್ಕುತ್ತೆ.
ಹೊಡ್ದಾಕ್ದೆ ಅಲ್ವಾ?
ಅಮ್ತೆ.
ಅಮ್ಕಿದ ತಕ್ಷಣ ಆಗಲ್ಲ ಬುಜ್ಜಿ, ನೀನೇ ತಾನೇ ಎಸ್ತಿದ್ದು ಅದನ್ನ.
ಎಷ್ಟಿಲ್ಲ.
ಏನ್ ಮಾಡ್ದೆ?
ಅಮ್ಕಿದೆ.
ಎಲ್ಗ ಹೋಗ್ತಿದೆ?
ಅಲ್ಲಿಗೆ.
ಏಯ್, ಹಿಂದೆ ಬಾ, ಹಿಂದೆ ಬಾ,
ಟಿವಿಗೆ ಹೋಗ್ತಿದೆ.
ಟಿವಿಗೆ ಹೋಗಿ ಹೊಡ್ದೆ ಹಿಂಗ?
ಮೊದ್ಲೇ ಸ್ಕ್ರ್ಯಾಚ್ ಆಗಿದೆ ಟಿವಿ.
ಹಿಂಗೋಗಿ ಹೊಡ್ದ?
ಇಲ್ಲ, ಟಿವಿಗೆ ಅಂತಿದೆ ರಿಮೋಟಲ್ಲಿ.
ಟಿವಿ ಹೊಡೆದಾಕ್ತಾರೆ ಯಾರವ? ಬೋಲಿ ನೀನು.
ಅವನೇ.
ಮಮ್ಮ.
ನನ್ನ ಮಗ ಹೊಡೆದಾಕ ಬೋಲಿ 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 ಬಾ ಮಗ, ನನ್ನ ಮಗ ಚಿನ್ನ ಮಗ ನಿಜ ಹೇಳ್ತಾನೆ ಬೋಲಿ.
ನಾನಲ್ಲ ಬುಜ್ಜಿ, ನನ್ ಮೇಲೆ ಹೇಳ್ಬೇಡ ನೀನು.
ಯಾರ ಮನೆ ಏನಂತ ಹೇಳ್ಕೊಟ್ಲು ನಿನಗೆ?
ಏ ಏನು ಹೇಳ್ಬೇಡ ನೀನು ಬುಜ್ಜಿ.
ನಿನ್ನ ಕೈಲಿ ಕೆತ್ತಾಕ್ಸ್ಲ ಅವಳು ಹಾಳು ಮಾಡ್ಬಿಟ್ಟು.
ಹಿಂಗಿಟ್ಬಿಟ್ಟೆ ನಾನು, ಆಗ ಟಿವಿಗೆ ಓದಿಲ್ಲ.
ಹಂಗೆ
ನೀನು ಹೊಡೆದಿಲ್ಲ ತಾನೆ ನೀನು? ನನ್ನ ಮಗ ಜಾಣ, ಯಾವುದು ಹಾಳು ಮಾಡಲ್ಲ ತಾನೆ?
ಮಮ್ಮನೂ ಓದಿಲ್ಲ ಪಾಪಕ್ಕೆ.
ನಿಮ್ಮ ಅಮ್ಮನೂ ಹೊಡೆದಿಲ್ಲ ಪಾಪಚ್ಚಿ ಬಂದು ನಾನು ಹೊಡೆದಾಕದ್ನಾ?
ಬುಡುಮ್ಮ ನಮ್ಮಮ್ಮ.
ಬುಡಮ್ಮ ನಮ್ಮ ಅಮ್ಮ ಹೋದ
ಅಲ್ವಾ ಬುಜ್ಜಿ, 1 ಲಕ್ಷ ರೂಪಾಯಿ ಟಿವಿ ಹೋಯ್ತಲ್ವಾ?
ಅಲ್ಲ ಬುಡಮ್ಮ, ನಮ್ಮ ಅಮ್ಮನೂ ಬೈಬೇಡ ಓಲಿ ಪಾಪ ಅಂತನ್ಲ.
ರಿಮೋಟಲ್ಲಿ ಕೊಡಿಲ್ಲ, ಒಂದು ಸ್ವಲ್ಪ ಅಂಗ್ತೀನಿ.
ಅಯ್ಯೋ ಅಮ್ಕಿ ಅಮ್ಕಿ ಅದನ್ನ ತೆಗೆದು ಹೊಡೆದಾಕಿ ಈಗ ಟಿವಿನೇ ಹೊಡೆದೋಗೈತೆ. ರಿಮೋಟ್ ತಗೊಂಡೇನು?
ಕೊಡಿ ಎಲ್ಲ ರಿಮೋಟ್ ಎಲ್ಲ ಎಲ್ಲ ರಿಮೋಟು.
ರಿಮೋಟಲ್ಲಿ
ಎಲ್ಲಿ ರಿಮೋಟು?
ಟಿವಿ ಬರ್ತಿಲ್ವೇನೆ ಹಾಕಿದ್ರೆ?
ಇಲ್ಲ
ಅಪ್ಪವ್ರ ಮನೇಲಿ ಒಂದೊಂದು ಚೂರು ಚೂರು ಕೆಂಪು ಕೆಂಪು ಲೈನ್ ಬತ್ತಿತ್ತು, ಅವ್ರ ಹಂಗೆ ಬಿಟ್ಕೊಂಡಿದ್ರು. ಈ ಟಿವಿ ಹಾಕಿ ನೋಡು ಬಂದದನೋ.
ಬರ್ತಿದೆ ಟಿವಿ.
ಅಲ್ಲ ಪುಟ್ಟ, ನಾನು ಏನು ಮಾತಾಡ್ಲೆ ಮುಗಿನ ಮೇಲೆ ಹೇಳ್ತಿದ್ದೆ, ಏನು ಮಾಡಿದೆ?
ಮಾಮ್, ಇಷ್ಟ್ ದಿನ ನಾನು ಹೊಡೆದಾಕಿದ್ನ ಹೇಳಿ?
ಏನು ಬುಜ್ಜಿ, ಏನು ಸ್ಟಾಪ್?
ನಮ್ಮಮ್ಮ.
ನಿಮ್ಮ ಅಮ್ಮ ಮತ್ತೆ ನೀನು ಹೊಡೆದಾಕ್ದ?
ಇಲ್ಲ, ನಮ್ಮಮ್ಮನೂ ಓದಕ್ಕಿಲ್ಲ, ನೀನು ಓದಕ್ಕಿಲ್ಲ, ನಾನು ಓದಕ್ಕಿಲ್ಲ.
ಮತ್ತೆ ಇನ್ನೇನಾಯ್ತು ಟಿವಿ?
ಹೊಡ್ದಾಕದು ಹೊಡ್ದಾಕ್ಬಿಟ್ಟು ಏನ್?
ರಿಮೋಟ್ ಅಂತಿದೆ.
ರಿಮೋಟ್ ತಗೊಂಡು ಡುಮ್ ಅಂತ ಹೊಡೆದ್ರೆ ಹೊಡೆದೋಗಲ್ವ ಅದು?
ಅಂತಿದೆ ನಾನು.
ಅವಂಕ್ತಿದ್ಯಾ? ಅವಂಕ ಹೊತ್ಕಂಗೆ ಆಯ್ತಾ?
ಮಮ್ಮ.
ಏಯ್ ಈಗ್ಲೇ ನೋಡಿ ಎರಡೆರಡು ಮಾತಾಡ್ತಾವನೆ.
ನಿಮ್ಮಮ್ಮ ಅವನ್ ಹೊಡೆದಾಕದ್ಲಾ?
ಅಮುಕ್ದಿದೆ ಅಂತ ಒಂದ್ ಹೇಳ್ತಾವನೆ, ಈಗ ನಾನ್ ಅಮುಕ್ದೆ ಅಂತ ಇನ್ನೊಂದ್ ಹೇಳು.
ಕೊಡು, ನಿಮ್ಮ ಪಪ್ಪನಿಗೆ ಫೋನ್ ಮಾಡಿ ಹೇಳ್ತೀನಿ ಕೊಡು.
ಎಲ್ಲ ಮಾಮನ್ ಫೋನು ಹೇಳಲಿ ಬಿಡು. ಎಲ್ಲಿ ಮಮ್ಮಿ?
ಅಲ್ಲೇ
ಮಾಡ್ಲಿ, ವಿಡಿಯೋ ಕಾಲ್ ಮಾಡಿ ಏನಿ.
ಅಮ್ಮ, ನಂಗೆ ಬೇಡ.
ನಿನ್ಗೆ ಹೇಳಲ್ಲ ಬವ್ವ, ನಿನ್ಗೆ ನನ್ನ ಮಗ ಜಾಣ, ನನ್ನ ಮಗ ಅಂತೂ ಮಾಡಿಲ್ಲ. ನನ್ನ ಮಗ ಸುಳ್ಳು ಹೇಳೋದು ಕಲ್ತಿಲ್ಲ ನನ್ನ ಮಗ.
ಯಾಕೆ ಭಯ ಪಟ್ಕೋತಿದ್ಯಾ?
ರಿಮೋಟ್ ಎಲ್ಲಿತ್ತೆ?
ಆ
ನನಗದೆಲ್ಲ ಗೊತ್ತಿಲ್ಲ ಬುಜ್ಜಿ.
ರಿಮೋಟ್ ಎಲ್ಲಿತ್ತೆ?
ನಿಮ್ಮ ಪಪ್ಪಂಗೆ ವಿಡಿಯೋ ಕಾಲ್ ಮಾಡ್ತಾ ಇದ್ದೀನಿ.
ಕೊಡು ಫೋನ್ ಕೊಡು, ಫೋನ್ ಕೊಡಿಲ್ಲ ಮೊದಲು.
ಅಲ್ಲೆಲ್ಲ ಬಿಸಾಕಿದ್ದೀನಿ ಹೋಗು. ನಿಮ್ಮಪ್ಪ ರಿಸೀವ್ ಮಾಡ್ಲಿ, ಈಗ ಲೈನ್ ಸಿಕ್ಲಿ. ನೋಡ್ ನನ್ನ ಕೈಯೆಲ್ಲ ಕೋಲ್ಡ್ ಐತೈತೆ ನೀನು ಹೇಳ್ತಾರ ಸುಳ್ಗೆ.
ನೀನೇ ಮಾಡಿರೋದು, ನೀನೇ ಮಾಡಿರೋದು, ನೀನೇ ಮಾಡಿರೋದು, ನೀನೇ ಮಾಡಿರೋದು.
ನಾನ್ ಮಾಡಿಲ್ಲ ಮಮ್ಮಿ, ನಾನ್ ಮಾಡಿಲ್ಲ, ಮಾಡಿರೋದೇ ಅವನು.
ಬಾಯ್ ಮುಚ್ಚು, ಬಾಯ್ ಮುಚ್ಚು.
ನೀನೇ ಹೇಳು ಹೇಳು ಹೇಳು.
ಇಲ್ಲಿ ನೋಡ್ ಪಪ್ಪ.
ನನ್ನ ಮಗನ ನನ್ನ ಬಾಯಿ ಮುಚ್ಚು, ಯಾರನ್ನೂ ಬೈಯಕ್ಕೆ ಬರ್ಬೇಡ ನೀನು.
ಲವ್ ಹಿಂದೆ ಬಾರೋ, ಅಲ್ಲೇನ್ ಕಾಣಿಸ್ತೈತೆ ನಿಮ್ಮ ಅಪ್ಪಂಗೆ?
ಯಾರೂ ಇಲ್ಲ, ಅದೇನೆ ಬಂತು ಅಂತಿದೆ.
ಕೊಡಲಿ
ನಾನ್ ಮಾಡಿಲ್ಲ.
ನೀನೇ ಮಾಡಿರೋದು ಬುಜ್ಜಿ, ನಿನ್ ಕೈಯಲ್ಲೇ ಸಾಕ್ಷಿ ಇದೆ, ಸರಿನಾ?
ಅಮ್ಮಮ್ಮ ಇಲ್ಲಿ ನೋಡು, ನಾನು ಇಲ್ಲಿ. ಅಮ್ಮಮ್ಮ, ನಾನು ಇಲ್ಲಿ ನೋಡು ಹೆಂಗ್ ಮಾಡ್ತೀನಿ ನೋಡು.
ನೋಡು.
ಹಿಂಗ್.
ಹಂಗೆ ಮಾಡಿದ್ದು ನಾನು, ಹಂಗ್ ಮಾಡಿದ್ದು ಅಲ್ಲಕ್ಕೆ ಹೊಡೆದಿದ್ರ. ಮಮ್ಮ ಸುಳ್ಳೆ ಹೇಳ್ತೈತೆ.
ಸುಳ್ತಾನೆ ಅವಳು ಹೇಳ್ತಿರೋದು, ಕರೆಕ್ಟ್ ತಾನೆ?
ನಾನು ಹೊಡ್ದಾಕದ್ನಾ? ನಾನು ಹೊಡ್ದಾಕದ್ನಾ ಹೇಳು.
ಇಲ್ಲ.
ಮತ್ತೆ ಇನ್ಯಾರು ಹೊಡ್ದಾಕಿದ್ರು?
ಯಾರೋ ಅಮ್ಮಮ್ಮನ.
ಏನ ನೋಡಿ ಸುನಿ, ನಿಮ್ ಮಗ ನನ್ ಮೇಲೆ ಆರೋಪ ಮಾಡಿ ಮಮ್ಮಿ ಹತ್ರ ಬೈಸ್ತಾ ಇದ್ದಾನೆ ನನಗೆ.
ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ.
ಅಲ್ಲ, ಅವ್ವ ಮಗನ ಆಕ್ಟಿಂಗ್ ಹಂಗೆ ನೋಡಿ, ಅವ್ವ ಮಗನ ಆಕ್ಟಿಂಗ್ ಹಂಗೇನೆ ಸ್ವಲ್ಪ.
ವೀರನ
ಏಯ್! ಇಲ್ಲಿ ಮಾತಾಡು ನೀನು.
ವೀರನ
ವಿಡಿಯೋ ಗಿಡ ಏನ್ ಬೇಡ ನಿನ್ಗೆ, ಯಾರು ಹೊಡ್ದಾಕಿದ್ದು ಅಂತ ಹೇಳು ಈಗ. ಇವನೇ ಇವನೇ ಇಲ್ಲಿ ಈ ಚೆಂಬಿಲ್ವಾ?
ವೀರನ ಸ್ಟೈಲಿಶ್ ಆಗಿ ವೀರನ ಮಾಡ್ಕೊಂಡು ಅದಕ್ಕೆ
ಈ ಚೆಂಬ.
ಸ್ಟೈಲಿಶ್ ಆಗಿ ವಿಡಿಯೋ ಮಾಡ್ತಿಲ್ಲ ಅಂತ ಅವ್ರ ಅಮ್ಮ ಹೊಡೆದ್ಲಂತೆ, ಹೊಡೆದಾಕದ್ಲಂತೆ.
ಒದ್ದೋಗಿಲ್ಲ, ಒದ್ದೋಗಿಲ್ಲ ನೋಡು ಈಗ.
ಅಯ್.
ಅಯ್ಯೋ ಲೋ, ಹೆಂಗೋ ಚೇಂಜ್ ಆಯ್ತು ಅದು.
ಅದೇನೆ ಚೇಂಜ್ ಆಗ್ತು.
ಅಯ್ಯೋ ನೀನು ಏನ್ ಮಾಡಿದ್ರಿ ಈಗ?
It's a prank, it's a prank, it's a prank. ಹೊಡೆದಾಕಿದ್ವಿ, ಸರಿ ಮಾಡಿದ್ವಿ. ಥೂ,
ಇಲ್ಲಿ ನೋಡಿ.
ಹೊಡಿರಿ ಚಪ್ಪಾಳೆ. I five, I five. ಅಯ್ಯೋ
ಏನ್ ಮಾಡ್ತಿದ್ದೆ ನೀನು?
ಅಯ್ಯೋ, ಪ್ರ್ಯಾಂಕ್ ಮಾಡ್ತಿದ್ದೆ. ಅಲ್ಲಿ ನೋಡಿ ಕ್ಯಾಮ್ರಾ ಬಾಗ್ಲತ್ರ.
ಅಯ್ಯೋ ನಿನ್ನ
ಹಲೋ ಹಲೋ ಹಲೋ, ಟಿವಿ ಓದಕ, ಟಿವಿ ಓದಕ ನಂದಾಯ್ತು.
ಅಲ್ಲ, ಅಲ್ಲಿ ನೋಡಿ, ನಾನು ಸ್ನಾನ ಮಾಡ್ಕೊಂಡ್ ಬಂದು ನನ್ನ ಬಟ್ಟೆ ಬಿಡ್ದಂತಾನೆ ಇಬ್ರು ಜಗಳ ಮಾಡ್ಕೊಂಡು.
ಹಾ ನೋಡಿ ಮಮ್ಮಿ, ಮಮ್ಮಿ ನೋಡಿ,
ಏ ಅಲ್ಲಿ ಬುಜ್ಜಿ ಹೆಂಗ್ ಮಾಡ್ದ?
ಟಿವಿ ಹೊಡ್ದಾಕು. ಅದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತೆ, ಬ್ರೋಕೇಜ್ ಅಂತ, ಟಿವಿ ಬ್ರೋಕೇಜ್ ಅಂತ.
ಮೈಕಲ್ಲಿ ಮೈಕಲ್ ಅಂಕಲ್.
ಹೆಂಗ್ ಹೇಳೋದಪ್ಪ ಮೈಕಲ್ಲಿ?
ಅಯ್ಯೋ ನನ್ನ ಮಗನೇ, ಅಲ್ಲಿ ನೋಡಿ ಅವನ ಆಕ್ಟಿಂಗ.
ಓ ಕ್ಲೀನ್ ಟಿವಿ ಓದಕ
ಟಿವಿ ಹೊಡೆದಾಕಿ ರೈಮ್ಸ್. ಏ ಬುಜ್ಜಿ, ಮಮ್ಮ ಅಮ್ಮಮ್ಮ ಪಪ್ಪ ಎಲ್ಲ ಪ್ರ್ಯಾಂಕ್ ಆಗೋದ್ರು.
ಏನಪ್ಪ?
ಬಂತು.
ಅಯ್ಯೋ ಅವ್ರಿಗೂ ಟಿವಿ ಹೊಡೆದೋಗದಂತ ನನಗೂ ಹಂಗೆ. ನಾನು ನಿಮ್ಗೆ ಹೇಳೋಣ ನಾನು ಬೈದೆ. ನೆನ್ನೆ ತಾನೇ 8,000 ಕೊಟ್ಟು ವಾಷಿಂಗ್ ಮಿಷಿನ್ ರೆಡಿ ಮಾಡ್ಸವ್ರೆ, ಇವತ್ತು ಅಕ್ವಾಗಾರ್ಡ್ ರಿಪೇರಿ ಮಾಡ್ಸವ್ರೆ, ಈಗ ಟಿವಿ ಮಾಡಿದೆ ಅಲ್ವಾ, ಗೇಯವ್ರು ಗೇಯ್ಲಿ ಪುಣ್ಯಾತ್ಮರು ಮಾಡಿ ಮಾಡಿ ಅಂತ ಬೋದ.
ಇವತ್ತು ಅಕ್ವಾಗಾರ್ಡ್ ಆಯ್ತು.
ನನಗೆ ಒಂಥರ ಶಾಕ್ ಆದಂಗಾಯ್ತು. ಅವನು ಬುಜ್ಜಿ ಬೇರೆ ನಮ್ಮ ಅಮ್ಮ ಮಾಡಿಲ್ಲ ನಮ್ಮ ಅಮ್ಮ ಮಾಡಿಲ್ಲ ಅಂತ ಬಾಯಿ ಮುಚ್ಚಿ ಬಾಯಿ ಮುಚ್ಚಿ ಇಟ್ಕೊತಾನೆ, ಮಾತಾಡಕ್ ಬಿಡಲ್ಲ ಅವನು.
ಮತ್ತೆ ಬೈ
ಅಲ್ಲಿ ನೋಡಿ, ಬಾಯಿ ಮುಚ್ಚು ಸ್ವಲ್ಪ ಅಂತ ಇರೋದ.
ಬಂತು.
ನಾನು ನಿನ್ನೆ ವಾಷಿಂಗ್ ಮಿಷಿನ್ ರೆಡಿ
ಅಮ್ಮಮ್ಮ
ಆ
ಆಯಿತು.
ಅಮ್ಮಮ್ಮ, ಟಿವಿ ಕೊಟ್ಟಿಲ್ಲ.
ಹಾ, ಇವತ್ತು ಅಕ್ವಾಗಾರ್ಡ್ ರೆಡಿ ಆಯ್ತಲ್ಲ, ಸೊ ಇದೊಂದು ಪ್ರ್ಯಾಂಕ್ ಮಾಡ್ಬಿಡೋಣ ಟಿವಿದು.
ಮಮ್ಮಿ.
ಯಾವ ಯಾವ ಆ್ಯಂಗಲ್ಲಿಂದ ಸುನಿಲ್ ಹೆಂಗ್ ಅದು ನಿಮಗೆ ಕಾಲ್ ಮಾಡೋ ಇದೇ ಇರಲಿಲ್ಲ, ಹೆಂಗೆ ಶಾಕ್ ಆಗ್ತೀರಾ ಅಂತ ನೋಡಬೇಕಿತ್ತು. ಶಾಕ್ ಆದ್ರಿ ಅಲ್ವಾ ಸ್ಟಾರ್ಟಿಂಗಲ್ಲಿ?
ಆ ಸುಳ್ಳು ಸುಳ್ಳು, ಇವಳು ಮಾಡಿಲ್ಲ, ನಾನೇ ಮಾಡಿದ್ದು. ಆ
ಅದೇ ನಿಮಗೆ ಮಾಡೋ ಪ್ಲ್ಯಾನೇ ಇರಲಿಲ್ಲ.
ಹ್ಞೂ, ನಾನು ಹಂಗೆ ಅನ್ಸ್ಬಿಡ್ತು. ಎಲ್ಲ ಹೊಸಿ ಖರ್ಚಾಯ್ತಿದ್ದೆ ಮನೆ ತುಂಬಾ. ಅದಕ್ಕೆ ಗೇಯವ್ರು ಗೇಯ್ತವ್ರ ಕಣಪ್ಪ, ಸಂಪಾದನೆ ಮಾಡಿದ್ದಲ್ಲ ಅಲ್ಗ ಹಾಕ್ಲಿ.
ಅಮ್ಮ ಮೆಣಸನ್ನ.
ಬೇಡ.
ಹ್ಞೂ, ನನ್ ಮಗು ಒಂದು ಬದುಕಾಳ್ ಮಾಡಲ್ಲ.
ಅದು ಸ್ಟಾರ್ಟಿಂಗ್ ಅಲ್ಲೇ ಅಳ್ತಾ ಇದ್ದಾನ ಅವನು. ನಾನು ಫಸ್ಟೇ ಹೇಳ್ದೆ, ಪ್ರ್ಯಾಂಕ್ ಇದು ಸುನಿ, ಪ್ರ್ಯಾಂಕ್ ಇದು ಬುಜ್ಜಿ, ಅಮ್ಮಮ್ಮಂಗೆ ಪ್ರ್ಯಾಂಕ್ ಮಾಡೋಣ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಮಮ್ಮಿ ಕೇಳಿದ್ರೆ, ಅಮ್ಮಮ್ಮ ನಾನೆಲ್ಲ ಮಾಡಿರೋದು, ಮಮ್ಮ ರಿಮೋಟ್ ಹಿಡ್ಕೊ ಅಮ್ಮಕ್ ಬಿಟ್ಲು ಅಂತ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತಾ ಇದ್ದಾನ ಅವನು. ಬಿಡು, ಎಸಿ ಬೇಡ.
ಅಲ್ಲ, ನಾನು ರಿಮೋಟ್ ಹಿಡ್ಕೊ ಅಂದ್ರೆ ಮಾಮೂಲಿ ಹೊಡೆದಾಕ್ಬಿಟ್ಟು ಅವಂಕ್ ನೋಡೋಳ ಎಲ್ಲ. ಅಯ್ಯೋ.
ಏ ಸಾಕೀಗ ಪಪ್ಪ.
ಕೊಡವ. ಓ, ನನ್ ಮಗ ಚಿನ್ನ ಮಗ ಕೊಡವ.
ಎತ್ತಿಡ್.
ಬಾಯಿ ಮುಚ್ಚಿಡ್ಕೋತಾರಲ್ಲ ಪುಟ್ಟ.
ಗುಡ್ ಬಾಯ್ ಅವನು.
ಜಗಳ ಮಾಡಂಗಿಲ್ಲ, ಬೈಯಂಗಿಲ್ವಲ್ಲ, ಬಾಯಿ ಮುಚ್ಚಿಡ್ಕೋತಾನೆ.
ಓ ಫ್ಯಾಮ್, ಫೈನಲಿ ಮಮ್ಮಿ ಸುನಿಲ್ ಇಬ್ರು ಪ್ರ್ಯಾಂಕ್ ಆದ್ರು. ನಾನು ಅನ್ಕೊಂಡಿರ್ಲಿಲ್ಲ ಸುನಿಲ್ ಕೂಡ ಕಾಲ್ ಮಾಡಿ ಪ್ರ್ಯಾಂಕ್ ಆಗ್ತಾರೆ ಅಂತ. ಸೊ ನಮ್ಮ ಮಮ್ಮಿ ಸುನಿಲ್ಗೆ ಹೇಳೋಣ ಅನ್ಕೊಂಡು ಇದು ಮಾಡಿದ್ರು. ಸೊ ಹೆಂಗೋ ವರ್ಕ್ ಆಯ್ತು ನೋಡಿ. ಹೆಂಗ್ ಪ್ರ್ಯಾಂಕ್ ಆದ್ರು ಅಲ್ವಾ? ಇಷ್ಟು ಚೆನ್ನಾಗಿ ಪ್ರ್ಯಾಂಕ್ ಆಗ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಸೊ ಇಬ್ರು ಶಾಕ್ ಆಗೋದ್ರು ನೆನ್ನೆ.
ಅಯ್ಯೋ ನೋಡ ಅವ್ರ ಅವ್ರ ಪಾಪ ಏನೋ ಡ್ಯೂಟಿ ಮಾಡ್ತಿದ್ರು, ನೀರ್ ಕುಡಿಯಕ್ ಬಂದಂತೆ.
ಹಾ?
ನನ್ ಕಾಲ್ ವಿಡಿಯೋ ಕಾಲ್ ಅದ್ರೆ ಶಾಕ್ ಆಗ್ಬಿಟ್ಟಾರ ಅವ್ರಿಗೆ, ಏನಪ್ಪ ಇದಕ್ಕೆ ಕಾಲ್ ಮಾಡ್ಬಿಟ್ಟಾರಂತ.
ಪಾಪ, ನೆನ್ನೆ ವಾಷಿಂಗ್ ಮಿಷಿನ್ ರಿಪೇರಿ ಇತ್ತು. ಇವತ್ತು ಅಕ್ವಾಗಾರ್ಡು ಎಂಥದ್ದು ಅಕ್ವಾಗಾರ್ಡು ಫುಲ್ ಆಗಿಬಿಟ್ಟಿತ್ತು. ಅದು ಕ್ಲೀನ್ ಮಾಡಿಸ್ಬೇಕಿತ್ತಲ್ಲ, ಹಂಗಾಗಿ ಅದೂ ವರ್ಕ್ ಆಗ್ತಿರ್ಲಿಲ್ಲ. ಅದು ರಿಪೇರಿ ಮಾಡಿದ್ರು. ಸೊ ಅದೇ ಕಾನ್ಸೆಪ್ಟ್ ಮೇಲೆ ಇವತ್ತು ಟಿವಿ ಬ್ರೇಕೇಜ್ ಅಂತ ಹಾಕ್ಬಿಟ್ಟು ಫುಲ್ ಶಾಕ್ ಆದರು. ಇವತ್ತಿನ ವ್ಲಾಗ್ ಇಷ್ಟ ಆದರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್ ಬಾಯ್.